ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ. ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಜನವರಿ ಹದಿನೆಂಟು. KARNATAKA ರಾಜ್ಯ ಡಾಕ್ಟರ್ ಗಂಗೂಬಾಯಿ ಹಾನಗಲ್ ಸಂಗೀತ ಮತ್ತು ಪ್ರದರ್ಶಕ ಕಲೆಗಳ ವಿಶ್ವವಿದ್ಯಾಲಯದ ಆವರಣದಲ್ಲಿ ನಡೆದ ಘಟಿಕೋತ್ಸವದಲ್ಲಿ ಹಾಸ್ಯ ನಟ ಸಾಧು ಕೋಕಿಲ, ನಟಿ ಗಿರಿಜಾ ಲೋಕೇಶ್, ಸತ್ಯನಾರಾಯಣ ರಾಜು, ಸಿ ಚೆಲುವರಾಜು, ಎಂಆರ್ ಸತ್ಯನಾರಾಯಣ, ವೀಣಾಮೂರ್ತಿ ವಿಜಯ್, ಪುಷ್ಪಾ ಶ್ರೀನಿವಾಸನ್, ಸಿ.ಬಸವಲಿಂಗಯ್ಯ ಸೇರಿದಂತೆ ಎಂಟು ಸಾಧಕರಿಗೆ ಗೌರವ ಡಾಕ್ಟರೇಟ್ ಪ್ರದಾನ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಸ್ನಾತಕ ಮತ್ತು ಸ್ನಾತಕೋತ್ತರ ಸೇರಿದಂತೆ ಒಟ್ಟು ಐನೂರ ನಲವತ್ತು ವಿದ್ಯಾರ್ಥಿಗಳಿಗೆ ಪದವಿ ಪ್ರದಾನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಸಮಕುಲಾಧಿಪತಿ ಡಾಕ್ಟರ್ ಎಂಸಿ ಚಂದ್ರಶೇಖರ್, ಕೇಂದ್ರೀಯ ಸಂಸ್ಕೃತ ವಿಶ್ವವಿದ್ಯಾಲಯ ಕುಲಪತಿ ಪ್ರೊಫೆಸರ್ ಶ್ರೀನಿವಾಸ ವರಖೇಡಿ, ಕುಲಪತಿ ಪ್ರೊಫೆಸರ್ ವಿ ಬೆಟ್ಟಕೋಟೆ, ಕುಲಸಚಿವ ರೇಖಾ, ಪ್ರೊಫೆಸರ್ ಮಂಜುನಾಥ್ ಮತ್ತಿತರರು ಉಪಸ್ಥಿತರಿದ್ದರು.
First of all, I am very, very happy to receive this medals, and I thank my gurus, my elders, my parents and my family members who have all supported for me in this journey, and I seek their blessings for me to continue to do so. Thank you. Vijayasri, Vijayashree.
ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಿದೆ. ಸೊ ಇದು ಅವಾರ್ಡ್ ಏನಿದೆ ಅದು ಮುಂದೆ ನಮ್ದು ಏನು ಆ, ಶ್ರಮಕ್ಕೆ ಆ, ಸಿಕ್ಕಿರುವಂತದ್ದು. ಜೊತೆಗೆ ಇದೆಲ್ಲವೂ ಕೂಡ ಗುರುಗಳಿಗೆ ಸಲ್ಲತ್ತೆ, ಹಾಗೆ ನನ್ನ ಪೋಷಕರಿಗೆ ಸಲ್ಲತ್ತೆ. ಸೊ ಖುಷಿ ಆಗ್ತಿದೆ. ರೂಪಾ.
ಮೆಡಲ್ ಸಿಕ್ಕಿರೋದು ತುಂಬ ಸಂತೋಷ ಆಗ್ತಿದೆ. ಆ, ಇದಕ್ಕೆ ಸಹಾಯ ಮಾಡಿದ್ದು ಎಲ್ಲ ನನ್ನ ಎಲ್ಲ ಗುರು ಹಿರಿಯರಿಗೂ, ನನ್ನ ಪೋಷಕರಿಗೂ, ನನ್ನ ಗುರು ನನ್ನೆಲ್ಲ ಗುರುಗಳಿಗೂ ಆ, ಹೃದಯಪೂರ್ವಕವಾದ ಧನ್ಯವಾದಗಳು, ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಬಿಂದು ಎಲ್ ಬಿ.
ಅಯ್ಯೋ, ಜೀವನ ಸಾರ್ಥಕ ಆಯ್ತು. ಓದಿಲ್ಲ, ಬರ ಇಲ್ಲ, ಹೇಗಿಲ್ಲಿರುವೆನೋ ಗೊತ್ತಿಲ್ಲ ಅನ್ನೋ ಥರ ನನ್ನ ಪಾಡು. ಅಷ್ಟು ಪಂಡಿತರ ಜೊತೆಯಲ್ಲಿ ಒಬ್ಬ ಪಾಮರಳಿಗೂ ಒಂದು ಗೌರವ ಸಿಕ್ಕಿದ್ದು, ಅದಕ್ಕೆ ಕಾರಣರಾದ ಎಲ್ಲರಿಗೂ ನನ್ನ ಹೃದಯಪೂರ್ವಕ ಕೃತಜ್ಞತೆಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ.
ಎಲ್ಲ ಅಭಿಮಾನಿಗಳಿಗೆ, KARNATAKAದ ಸಮಸ್ತ ಜನತೆಗೆ ಸಾಧು ಕೋಕಿಲ ಮಾಡುವ ನಮಸ್ಕಾರಗಳು. ಗಂಟ್ಲು ಹೋಗ್ಬಿಟ್ಟಿದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಈ ಇಷ್ಟು ವರ್ಷದ ನನ್ನ ಸಂಗೀತದ ಹಾಗೂ ಡ್ರಾಮಾ ಆಗ್ಬೋದು, ಸಂಗೀತ ಆಗ್ಬೋದು, ಆ್ಯಕ್ಟಿಂಗ್ ಆಗ್ಬೋದು, ಡೈರೆಕ್ಷನ್ ಆಗ್ಬೋದು, ಹಾಡುಗಳಾಗ್ಬೋದು, ಬರೆದಿರೋದಾಗ್ಬೋದು, ಹಾಡಿರಾಗ್ಬೋದು, ಇದನ್ನೆಲ್ಲ ಗುರುತಿಸಿ ಗಂಗೂಬಾಯಿ ಹಾನಗಲ್ ಅವರ ಈ ಯೂನಿವರ್ಸಿಟಿಯಿಂದ ನನಗೆ ಗೌರವ ಡಾಕ್ಟ್ರೇಟ್ನ ಕೊಟ್ಟಿರೋದು ಸ್ವಲ್ಪ ಸಂತೋಷ ಅಲ್ಲ, ಬಹಳ ಬಹಳ ತುಂಬಾ ಗೌರವವಾದ ಒಂದು ಪುರಸ್ಕಾರ ಇದು. ನನ್ನ ಕೆಲವು ಟೈಮ್ ಕನಸುಗಳು ಕಂಡಿದ್ದುಂಟು, ಈ ಥರ ಆಗ್ಬೋದಾ ಅಂತ, ಅದು ಈಗ ಪ್ರತ್ಯಕ್ಷ ಆಗಿದೆ.
ಕಷ್ಟ ಅದು ಎಲ್ರಿಗೂ ಸಿಗೋದು ಕಷ್ಟ. ಯಾಕೆಂದರೆ ಸುಮಾರು ಒಳಗಡೆ ಬೇರೆ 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 ಎಲ್ಲವೂ ಇರುತ್ತೆ. ಅದರ ಮಧ್ಯೆಯೂ ಈಗ ಬೆಳಕಲ್ಲಿ ಹೆಜ್ಜೆ ಹಾಕಿದಾಗ ಎಲ್ಲಿ ಹೆಜ್ಜೆ ಹಾಕಿದೆ ಅಂತ ಗೊತ್ತಿರುತ್ತೆ. ನಾವೆಲ್ಲ ಕತ್ಲೆಯಲ್ಲಿ ಹೆಜ್ಜೆ ಹಾಕಿರೋರು, ನಮ್ಮ ಗುರುತು ನಾವೇ ಕಂಡುಹಿಡಿಯಕ್ಕಲ್ಲ. ಅಂಥದ್ರಲ್ಲಿ ಗುರುತಿಸಿ ನಮಗೆ ಈ ಒಂದು ಪುರಸ್ಕಾರವನ್ನು ಕೊಟ್ಟಿರೋದಕ್ಕೆ ನಮ್ಮ KARNATAKA ಸರ್ಕಾರ ಆಗ್ಬೋದು, ಈ ಗಂಗೂಬಾಯಿ ಹಾನಗಲ್ ಯೂನಿವರ್ಸಿಟಿಯ ಎಲ್ಲ ಅಧಿಕಾರಿಗಳಿಗಾಗ್ಬೋದು, ಮುಖ್ಯವಾಗಿ ನಮ್ಮ ಅಭಿಮಾನಿಗಳಿಗೆ, ನನ್ನ ಸಂಗೀತವನ್ನು ಮೆಚ್ಚಿದ, ನನ್ನ ಆ್ಯಕ್ಟಿಂಗನ್ನು ಮೆಚ್ಚಿದ ಎಲ್ಲ ಅಭಿಮಾನಿಗಳಿಗೆ ನನ್ನ ಹೃತ್ಪೂರ್ವಕ ವಂದನೆಗಳು. ಈಗ ಇನ್ನೊಂದು ಗರಿ ಎಕ್ಸ್ಟ್ರಾ ಆಗಿದೆ, ಇನ್ನು ಸ್ವಲ್ಪ ಜವಾಬ್ದಾರಿನೂ ಹೆಚ್ಚಾಗಿದೆ.
ಈ ದಿನ ಭಾಳ ಸಂತೋಷವಾಗಿದೆ ನನಗೆ. ಕಾರಣ ಏನಂದರೆ, ಸಾವಿರದ ಒಂಬೈನೂರ ತೊಂಬತ್ತೆಂಟರ KARNATAKA ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಕಲಾವಿದ ನಾನು. ಹಿರಿಯ ಕಲಾವಿದನಾಗಿದ್ದರೂ ಸಹ ಹಲವಾರು ನನ್ನ ಈ ನನ್ನ ಕ್ಷೇತ್ರದ ಸಾಧನೆಗಳ ಗುರುತಿಸಿ ಬೇರೆ ಬೇರೆ, ಇಲ್ಲಿ ನಾನು ಹೆಸರು ಹೇಳಕ್ಕೆ ಇಷ್ಟಪಡಲ್ಲ, ಎರಡು ಮೂರು ವಿಶ್ವವಿದ್ಯಾಲಯಗಳು ಗೌರವ ಡಾಕ್ಟರೇಟನ್ನು ನೀಡ್ತೀವಿ ಅಂತ ಹೇಳಿ ನನಗೆ ಪತ್ರ ಬರೆದಿತ್ತು. ಆಗ ನಾನು ಇಲ್ಲ ಬೇಡಿ, ನಾನು ಡಾಕ್ಟರೇಟ್ ಇನ್ ಲಿಟ್ರೇಚರ್ ಮಾಡ್ತೀನಿ, ನಾನು ಕಾದಂಬರಿಕಾರನೂ ಹೌದು, ಹಾಗಾಗಿ ನಾನು ನನ್ನದೇ ಕ್ಷೇತ್ರದ ಚಲನಚಿತ್ರ ಸಂಗೀತದ ಸ್ಥಿತ್ಯಂತರಗಳು ಬಹು ಶಿಸ್ತಿಯ ಅಧ್ಯಯನ ಅನ್ನೋ ಒಂದು ಸಬ್ಜೆಕ್ಟನ್ನು ಇಟ್ಕೊಂಡು ಏನು ಒಂದು ಮೂಕಿ ಚಿತ್ರಗಳ ನಂತರ ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಲ್ಲಿ ಪ್ರಪ್ರಥಮ ಟಾಕಿ ಸಿನಿಮಾ ಬಂತು, ಸತಿ ಸುಲೋಚನಾ. ಅಂದಿನಿಂದ ಯಾವ ರೀತಿಯಲ್ಲಿ ಈ ಸಂಗೀತವನ್ನು ಚಲನಚಿತ್ರದಲ್ಲಿ ಅಳವಡಿಸ್ತಾ ಇದ್ರು, ಎಷ್ಟು ಟ್ರ್ಯಾಕ್ಗಳಿರ್ತಿತ್ತು, ಆಗ ಆಗ ಸಾಹಿತ್ಯಕ್ಕೆ ಯಾವ ರೀತಿ ಸಂಗೀತ ಸಂಯೋಜನೆ ಮಾಡ್ತಿದ್ರು ಅನ್ನಂತ ಪ್ರಾರಂಭ ಮಾಡಿ, ಯಾರ್ಯಾರು ಹಿನ್ನೆಲೆ ಗಾಯಕರು ಇರ್ತಿದ್ರು, ಯಾವ ರೀತಿ ಅದು ಕಂಪೋಸ್ ಮಾಡ್ತಿದ್ರು, ತದನಂತರ ಯಾವ್ಯಾವ ಸಂಗೀತ ನಿರ್ದೇಶಕರು ಯಾವ ಯಾವ ಕಾಲಘಟ್ಟದಲ್ಲಿ ಬಂದರು, ಮತ್ತೆ ಬೆಂಗಳೂರಿಗೆ ಯಾವ ರೀತಿ ಇದು ಶಿಫ್ಟ್ ಆಯಿತು ಇಲ್ಲಿ ರೆಕಾರ್ಡಿಂಗ್ ಮಾಡೋಂಥದ್ದು. ಈಗ ಮಲ್ಟಿ ಟ್ರ್ಯಾಕ್, ಅವಾಗೆಲ್ಲ ಒಂದು ಸಿಂಗಲ್ ಟ್ರ್ಯಾಕಲ್ಲಿ ನಾವೆಲ್ಲ ವಾದ್ಯಗಳನ್ನು ನುಡಿಸ್ತವ್ರು. ಹಾಗಾಗಿ ಅದು ಮುಂದಿನ ಪೀಳಿಗೆಗೆ ಅದು ಗೊತ್ತಾಗಲಿ, ಅದೊಂದು ಇತಿಹಾಸವಾಗಿರಲಿ ಅಂತ ಹೇಳಿ ನಾನು ಈ ಒಂದು ಇದನ್ನು ಚಲನಚಿತ್ರ ಸಂಗೀತದ ಸ್ಥಿತ್ಯಂತರಗಳು ಈ ಒಂದು ಸಬ್ಜೆಕ್ಟನ್ನು ಬರೆದು ಈ ಪ್ರಬಂಧವನ್ನು ಮಂಡಿಸಿ ಅದರಿಂದ ನನಗೆ ಡಾಕ್ಟರೇಟ್ ಇನ್ ಲಿಟ್ರೇಚರ್ನ ಈ ದಿನ ಪ್ರದಾನ ಮಾಡಿದ್ದಾರೆ. ಬಹಳ ಆನಂದ ಆಗ್ತಿದೆ ನಿಜವಾಗ್ಲೂ. ಡಾಕ್ಟರ್ KARNATAKA ರಾಜ್ಯ ಡಾಕ್ಟರ್ ಗಂಗೂಬಾಯಿ ಹಾನಗಲ್ ವಿಶ್ವವಿದ್ಯಾನಿಲಯ ಇನ್ನು ಬಹಳ ಎತ್ತೆತ್ತರಕ್ಕೆ ಬೆಳಿಬೇಕು, ಬಹಳ ವಿಶೇಷವಾದಂಥ ವಿದ್ಯಾರ್ಥಿಗಳಿಗೆ ಇಲ್ಲಿ ಎಲ್ಲ ರೀತಿಯ ಪದವಿಗಳು ಸಿಗಲಿ ಅಂತ ಹೇಳಿ ನಾನು ಹಾರೈಸ್ತೇನೆ.
ಅದು ಗಾಥಾ ಅಂದ್ರೆ ಗಾನ, ಹಾಡು. ಹಾಗಾಗಿ ಮೊದಲು ಹುಟ್ಟಿದ್ದು ಮಾತೋ ಹಾಡು ಅಂತ ಕೇಳಿದ್ರೆ ಹಾಡೇ ಮೊದಲು ಹುಟ್ಟೋದು. ಯಾಕೆಂದ್ರೆ ಹುಟ್ಟಿದ ಮಗು ಕೂಡ ತಾಯಿಯ ಜೋಗುಳವನ್ನೇ ಮೊದಲು ಕೇಳೋದು. ಹಾಗಾಗಿ ಹಾಡೇ ಮೊದಲು, ಅನಂತರವೇ ಮಾತು. ಮಾತು ಮೊದಲಲ್ಲ, ಹಾಡು ಮೊದಲು. ಹಾಗಾಗಿ ಈ KANNADA ದ ಎಲ್ಲ ಪರಂಪರೆ, ಹಾಡಿನ ಪರಂಪರೆ ಅದು ನಿರಂತರವಾಗಿ ನಡೆಯುವಂತೆ ಈ ಎಲ್ಲ ಕಲೆಗಳು ಹಾಡಿನ ಜೊತೆಗೆ ಬರೀ ಒಂದು ಹಾಡು ಸೇರುವುದಲ್ಲ. ಏತಾಃ ಕಲಾ ಕೌಶಲ ಸಂಪ್ರಯುಕ್ತ ಕಾರ್ಯಾ ಲೋಕವಿಧಾನಯುಕ್ತ. ಈ ದೇಶೀಯ ಮಾರ್ಗದಿಂದ ಬಂದ ಸೊಬಗನ್ನ ಸೇರಿಕೊಂಡ ಮಾರ್ಗ ಮಾತ್ರ ತುಂಬಾ ಚಲುವಾಗಿ ಕಾಣಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಆದ್ರಿಂದ ಎರಡನ್ನು ಮಾರ್ಗಗಳನ್ನ ಪ್ರತ್ಯೇಕಗೊಳಿಸಬಾರದು. ಶಾಸ್ತ್ರೀಯ ಸಂಗೀತ ಮತ್ತು ಜನಪದ ಎನ್ನುವ ಪ್ರತ್ಯೇಕಗೊಳಿಸದೇನೆ ಈ ಜನಪದ ಮತ್ತು ಶಾಸ್ತ್ರೀಯವನ್ನ ಎಷ್ಟು ಬೇಕೋ ಸೊಗಸಾಗಿ ಅದನ್ನ ಸೇರಿಸಿ, ಅದನ್ನ ಬೆರೆಸಿ, ಅದನ್ನ ಸೇರಿಸಿದಾಗ ಮಾತ್ರ ಅದು ಹಿತ, ಲೋಕದ ಹಿತವಾಗ್ತದೆ ಅಂತ ನಮ್ಮ ಪ್ರಾಚೀನ ಒಂದು ಹೇಳಿಕೆ ಇದೆ. ಈ ದಿನ ಈ ವಿಶ್ವವಿದ್ಯಾಲಯದ ಇದರಲ್ಲಿ ಸಂಗೀತ ಮತ್ತು ಸಂಗೀತ ಶಾಸ್ತ್ರ, ಕಲೆ ಮತ್ತು ಕಲೆಗಳ ಶಾಸ್ತ್ರದ ಕುರಿತಾಗಿ ಎರಡೂ ವಿದ್ವಾಂಸರು ಇಲ್ಲಿ ಉಪಸ್ಥಿತರಿದ್ದಾರೆ. ನನ್ನ ಅನಿಕೆ ಇಷ್ಟ ಅನಿಸಿಕೆ ಇಷ್ಟೇ. ನಮ್ಮ ಪಾಶ್ಚಾತ್ಯ ಪರಂಪರೆಯಲ್ಲಿ ಆರ್ಟ್ ಮತ್ತು ವಿಜ್ಞಾನದ ಪರಂಪರೆಗಳನ್ನು ಪ್ರತ್ಯೇಕಗೊಳಿಸಲಾಗಿದೆ. Art faculty and science faculty. ವಿಶ್ವವಿದ್ಯಾಲಯಗಳು ಸೈನ್ಸ್ ಫ್ಯಾಕಲ್ಟಿಗೆ ಅದರ ಮೋಹಕ್ಕೆ ಒಳಗಾಗಿವೆ. ಆರ್ಟ್ ಫ್ಯಾಕಲ್ಟಿಯನ್ನು ಪ್ರತ್ಯೇಕಗೊಳಿಸಿದ್ದಾರೆ. ಕಲೆ ಎನ್ನುವುದು ಪ್ರತ್ಯೇಕ, ಶಾಸ್ತ್ರ ಎನ್ನುವುದು ಪ್ರತ್ಯೇಕ ಅಂತ. ಆದರೆ ಕಲೆ ಮತ್ತು ಶಾಸ್ತ್ರಗಳು ಬೇರೆ ಬೇರೆ ಅಲ್ಲ. ಭಾರತ ಒಂದೇ ದೇಶ ಇಂಥ ಒಂದು ಸುದೀರ್ಘ ಪರಂಪರೆಯನ್ನು ಹೊಂದಿದೆ. ಇದು ಸಂಗೀತದ ಕಲೆಯ ಕುರಿತಾಗಿ ಮಾತ್ರ ನಮ್ಮ ತಪಸ್ಸೆ ತಮ್ಮ ತಪಸ್ಸು ನಡೆದಿಲ್ಲ. ಸಂಗೀತದ ವಿಜ್ಞಾನದ ಕುರಿತಾಗಿಯೂ ಕೂಡ, ಸಂಗೀತದ ಶಾಸ್ತ್ರದ ಕುರಿತಾಗಿ ಕೂಡ ನಮ್ಮ ಕೆಲಸ ಇದೆ. ಹಾಗಾಗಿ ಸೈನ್ಸ್ ಮತ್ತು ಆರ್ಟ್ ಅನ್ನ ಬೆರೆಸಿದಂತಹ ರಾಷ್ಟ್ರ ಅಂದ್ರೆ ಒಂದು ಆರ್ಟಿನ ಕುರಿತಾಗಿ, ಕಲೆಗಳ ಕುರಿತಾಗಿ ಒಂದು ಶಾಸ್ತ್ರವನ್ನು ರಚಿಸಿದ ಮೊದಲನೇ ರಾಷ್ಟ್ರ ಅಂದ್ರೆ ಭಾರತ ರಾಷ್ಟ್ರ, ಭಾರತ ದೇಶ. ಇದು ಯಾವ ದೇಶದಲ್ಲೂ ಇಂಥ ಒಂದು ಸುದೀರ್ಘ ಪರಂಪರೆ ಇಲ್ಲ. ಆದ್ರಿಂದ ಕೇವಲ ಒಂದು ಕಲೆಗಳ ಕುರಿತಾಗಿ ಆಬ್ಜೆಕ್ಟಿವ್ ಆಗಿ ನಾವು ಸ್ಟಡಿ ಮಾಡದೇನೆ ಕಲೆಗಳನ್ನು ಅಭ್ಯಸಿಸಿ ಅದರ ಆಬ್ಜೆಕ್ಟಿವ್ ಸ್ಟಡಿಯನ್ನು ಮಾಡಬೇಕಾದ ಅವಶ್ಯಕತೆ ಇದೆ. ಆದ್ರಿಂದ ವಿಶ್ವವಿದ್ಯಾಲಯಗಳಲ್ಲಿ ಕೇವಲ ಕಲೆಗಳ ಕುರಿತಾದ ಅಧ್ಯಯನ ನಡಿಬಾರದು, ಕಲೆಗಳ ಅಧ್ಯಯನವೂ ನಡಿಬೇಕು. ಆದ್ರಿಂದ ನಾನು ಈ ಸುಂದರ ಪರಿಸರ ನೋಡಿದಾಗ ನನಗೆ ಅನಿಸಿದ್ದು, mysuru ನಾಡಿನ ಕಲೆಗಳ ತವರು. ಇಲ್ಲಿ ಈ ನಗರ ಮಧ್ಯದಲ್ಲಿ ಇಷ್ಟು ಸುಂದರವಾದ ಒಂದು ವಾತಾವರಣದಲ್ಲಿ ಕಲೆಯನ್ನು ಅಭ್ಯಸಿಸಬೇಕಾಗಿರ್ತಕ್ಕಂಥ ಒಂದು ವಾತಾವರಣ ಇದೆ. ಇವತ್ತು KARNATAKAದ ಈ ಕಲಾ ವೈಭವದ ಅನೇಕ ಜನ ಪ್ರತಿಭಾವಂತ ತರುಣರು ತಮ್ಮ ವಿದ್ವತ್ತಿನ ಪರಿಶ್ರಮದಿಂದ ಸ್ವರ್ಣ ಪದಕವನ್ನು ಪಡೆದಿದ್ದಾರೆ. ಈ ವಿಶ್ವವಿದ್ಯಾಲಯಗಳಲ್ಲಿ ಒಂದು ಹಂತ ಮುಂದೆ ಹೋಗಿ ಮಾಡಬೇಕಾದ ಕಾರ್ಯ ಇದು. ಇವತ್ತು ಮಲ್ಟಿ ಡಿಸಿಪ್ಲಿನರಿ ಸ್ಟಡೀಸ್ ಬಗ್ಗೆ ನಮ್ಮ ವಿಚಾರ ನಡೀತಾ ಇದೆ. ಇವತ್ತು ಎಲ್ಲಿ ಹೋದರೂ ಕೂಡ, ಇವತ್ತು ಟೆಕ್ನಾಲಜಿಯಲ್ಲಿ ಹೋದ್ರೆ ಅಥವಾ ಹ್ಯುಮ್ಯಾನಿಟೀಸ್ ಸಂಸ್ಥೆಗಳಿಗೆ ಹೋದ್ರೆ ಮಲ್ಟಿ ಡಿಸಿಪ್ಲಿನರಿ ಸ್ಟಡೀಸ್ ಅಂದ್ರೆ ನಾವು ಬಹು ಬಹುಶಾಸ್ತ್ರೀಯ ಅಧ್ಯಯನದ ಕುರಿತಾಗಿ ಮಾತ್ರ ಮಾತಾಡ್ತಾ ಇದ್ದೇವೆ. ಈ ಹೊಸ ಶಿಕ್ಷಣ ಯುಗದಲ್ಲಿ ಬಹುಶಾಸ್ತ್ರೀಯ ಅಧ್ಯಯನದ ಕ್ರಮದಲ್ಲಿ ಸಂಗೀತ ಮತ್ತು ಶಾಸ್ತ್ರೀಯ ಕಲೆಗಳು ಇವುಗಳ ಅಧ್ಯಯನ ಬಹುಶಾಸ್ತ್ರೀಯ ಹೇಗಾಗತ್ತೆ ಅಂತ ಪ್ರಶ್ನೆ ಮಾಡಿದರೆ ಬಹಳ ಸುಂದರವಾದ ಮಾತನ್ನು ನಮ್ಮ ಪ್ರಾಚೀನ ಪರಂಪರೆ ಒಂದು ಕಡೆ ಹೇಳ್ತದೆ. ಈ ಸಂಗೀತ ಸಾಹಿತ್ಯಗಳು ನೋಡಿ, ಒಂದು ಅದರ ವಿವರಣೆ ಮಾತ್ರ ನಾನು ಹೇಳ್ತೇನೆ. ಚಿತ್ರಸೂತ್ರಂ ನಜಾನಾತಿ ಎಸ್ತು ಸಮ್ಯಕ್ ನರಾಧಿಪ. ಆ ಪರಂಪರೆಯನ್ನು ಹೇಳ್ತಾ ಚಿತ್ರವನ್ನು ಬರೆಯಲಾಗದವನು, ಚಿತ್ರ ಬರಲಿಕ್ಕೆ ಗೊತ್ತಿದ್ದ ಗೊತ್ತಿಲ್ಲದಿದ್ದವನು ಅವನು ಪ್ರತಿಮೆಯನ್ನು ತಿಳಿಯಲಾರ, ನೃತ್ಯಶಾಸ್ತ್ರವನ್ನು ತಿಳಿಯಲಾರ, ಅವನಿಗೆ ಸಂಗೀತವೂ ಗೊತ್ತಾಗೋದಿಲ್ಲ. ಹಾಗಾಗಿ ಗೀತ ಸಾಹಿತ್ಯ ಗೊತ್ತಿಲ್ಲದವನಿಗೆ ಸಂಗೀತ ಗೊತ್ತಾಗೋದಿಲ್ಲ. ಸಾಹಿತ್ಯ ಗೊತ್ತಾಗಬೇಕಾದ್ರೆ ಭಾಷೆ ಗೊತ್ತಿರಬೇಕು, ಭಾಷೆ ಗೊತ್ತಾಗಬೇಕಾದ್ರೆ ವ್ಯಾಕರಣ ಗೊತ್ತಿರಬೇಕು. ಹೀಗಾಗಿ ಒಟ್ಟು ಒಬ್ಬ ಒಬ್ಬ ರಂಗಕರ್ಮಿ ಆಗಬೇಕಾದ್ರೆ, ರಂಗಭೂಮಿಯಲ್ಲಿ ನಟನಾಗಬೇಕಾದ್ರೆ ಅಥವಾ ರಂಗಭೂಮಿಯ ಪ್ರವೇಶ ಮಾಡಬೇಕಾದ್ರೆ ಅದು ಸಂಗೀತದ ಮೂಲಕ ಇರಬಹುದು, ಸಾಹಿತ್ಯದ ಮೂಲಕ ಇರಬಹುದು, ಅಥವಾ ನೃತ್ಯದ ಮೂಲಕ ಇರಬಹುದು. ರಂಗ ಪ್ರವೇಶವೇ ಎಲ್ಲ ಶಾಸ್ತ್ರಗಳ ಪರಿಚಯ ಮೂಲಕ ಸಾಧ್ಯ ಅಂತ ಅದರ ಮಲ್ಟಿಡಿಸಿಪ್ಲಿನರಿ ನೇಚರ್ನ ಶಾಸ್ತ್ರಗಳು ಹೇಳ್ತಾ ಇದೆ. ಹಾಗಾಗಿ ಇವತ್ತು ಸಂಗೀತ ವಿಶ್ವವಿದ್ಯಾಲಯ ಒಂದು ಒಂದು ಮಾರ್ಜಿನ್ ಸೇರಿದಂತಹ ಒಂದು ಕೇವಲ ಕಲೆಗಳಿಗೆ ಸಂಬಂಧಪಟ್ಟಂತಹ ವಿಶ್ವವಿದ್ಯಾಲಯ ಅಂತ ಅದು ನೋಡಬಾರ್ದು. ಅದನ್ನು ನೋಡುವ ದೃಷ್ಟಿ ಬದಲಾಗಬೇಕು. ಇದು ಹೇಗೆ ಬಹುಶಾಸ್ತ್ರೀಯ ವಿಶ್ವವಿದ್ಯಾಲಯಗಳು, ಪ್ರಸಿದ್ಧ ವಿಶ್ವವಿದ್ಯಾಲಯಗಳಿವೆಯೋ ಅದರಂತೆ ಸಂಗೀತ ಮತ್ತು ಸಾಹಿತ್ಯ ಶಾಸ್ತ್ರಗಳನ್ನು ಅಧ್ಯಯನ ಮಾಡತಕ್ಕಂಥ ಈ ಈ ವಿಶ್ವವಿದ್ಯಾಲಯ ಕೂಡ ಇದು ಮಲ್ಟಿಡಿಸಿಪ್ಲಿನರಿ ಯೂನಿವರ್ಸಿಟಿ ಅನ್ನುವ ಪರಿಕಲ್ಪನೆಯನ್ನು ನಾವು ಇವತ್ತು ಸಮಾಜಕ್ಕೆ ಕೊಡಬೇಕಾಗಿದೆ.
ನಮ್ಮ ವಿಶ್ವವಿದ್ಯಾಲಯ ಯಾವ ರೀತಿ ಅಭಿವೃದ್ಧಿ ಹೊಂದಬೇಕು ಅಂತಕ್ಕಂಥದ್ರ ಬಗ್ಗೆ ಯಾವ್ಯಾವ ಪ್ರಕಾರಗಳು ಮತ್ತು ಯಾವ್ಯಾವ ಶಾಸ್ತ್ರೀಯ ಮತ್ತು ಜನಪದ ಇವೆಲ್ಲದರ ಬಗ್ಗೆ ಬಹಳಷ್ಟು ವಿವರವಾಗಿ ಹೇಳಿದ್ದಾರೆ. ಸಂಗೀತ ಮತ್ತು ಪ್ರದರ್ಶಕ ಅಂತಕ್ಕಂಥದ್ದು ಇದೊಂದು ವಿಶೇಷವಾದ ವಿಶ್ವವಿದ್ಯಾಲಯ. ನಮ್ಮ KARNATAKA ರಾಜ್ಯದಲ್ಲಿ ಈ ರೀತಿಯಾದಂಥ ವಿಶೇಷ ವಿದ್ಯಾಲಯ ವಿಶ್ವವಿದ್ಯಾಲಯಗಳು ಸಂಗೀತ ವಿಶ್ವವಿದ್ಯಾಲಯದ ಜೊತೆಗೆ ಸಂಸ್ಕೃತ ವಿಶ್ವವಿದ್ಯಾಲಯ ಇದೆ, ಜನಪದ ವಿಶ್ವವಿದ್ಯಾಲಯ ಇದೆ ಮತ್ತು ನಮ್ಮ ಭಾಷೆ KANNADA ಭಾಷೆಯ KANNADA ವಿಶ್ವವಿದ್ಯಾಲಯ. ಈ ನಾಲ್ಕು ವಿಶ್ವವಿದ್ಯಾಲಯಗಳು ಬಹಳ ಪ್ರತ್ಯೇಕವಾಗಿರ್ತಕ್ಕಂಥ ವಿಶ್ವವಿದ್ಯಾಲಯಗಳು. ಅದಕ್ಕೂ ಮತ್ತು ಅದಕ್ಕೂ ವಿಶೇಷವಾದಂಥ ಸ್ಥಾನಮಾನವನ್ನ ಕಲ್ಪಿಸ್ತಕ್ಕಂಥ ಒಂದು ಕೆಲಸ ಆಗಿದೆ. ಇವ ಇವೆಲ್ಲರ ಜೊತೆಗೆ ಇವತ್ತು ಈ ಒಂದು ಸಂಸ್ಥೆ, ಈ ಒಂದು ವಿಶ್ವವಿದ್ಯಾಲಯಗಳು ಬೆಳೀತಕ್ಕಂಥದ್ದಕ್ಕೆ ಬಹಳ ಹೆಚ್ಚಿನ ಪ್ರೋತ್ಸಾಹ ಅವಶ್ಯಕತೆ ಇದೆ. ಸಂಗೀತ ವಿಶ್ವವಿದ್ಯಾಲಯಕ್ಕೆ ಅದರದ್ದೇ ಆದಂಥ ವಿಸ್ತೃತವಾದಂಥ ಒಂದು ಯಾವುದೇ ಮಿತಿ ಇಲ್ಲದೆ ಇರ್ತಕ್ಕಂಥ ಒಂದು ಆ ಏನು ಅದಕ್ಕೆ ಬೇಕಾದಂತ ಅದಕ್ಕೆ ಎಷ್ಟು ಬೇಕಾದ್ರೂ ಅದ್ರ ಬಗ್ಗೆ ನಾವು ಪ್ರಯತ್ನಗಳು ಮಾಡಿದ್ರೆ ಅದನ್ನ ಇಲ್ಲಿ ಬಳಸ್ಕೊಳ್ಳುವಂಥದ್ದಕ್ಕೆ ಸಾಧ್ಯ ಆಗುತ್ತೆ. ಯಾಕಂದ್ರೆ ನಾವು ಬೇರೆ ಎಲ್ಲ ವಿಶ್ವವಿದ್ಯಾಲಯಗಳಿಗೆ ಹೋಲಿಸಿದಾಗ ನಾವು ಅಲ್ಲಿ ಈಗ ಮಾತಾಡ್ತಾ ಇದ್ದೀವಿ, ಅಲ್ಲಿ ಪ್ರತಿಯೊಂದು ವಿಶ್ವವಿದ್ಯಾಲಯದಲ್ಲಿ ಮಾತಾಡ್ತೀವಿ ಕೌಶಲ್ಯ ಆಧಾರಿತವಾದಂಥ ಶಿಕ್ಷಣ ಕೊಡಬೇಕು ಅಂತ. ಇಲ್ಲಿ ಯಾವುದೇ ಒಂದು ಸಂಗೀತ ಇರ್ಬೋದು, ಸಂಗೀತ ನಾವು ಕಲೀಲೇಬೇಕು, ಹಾಡಲೇಬೇಕು. ನೃತ್ಯ ಇರ್ಬೋದು, ಬೇರೆ ಪ್ರದರ್ಶನಗಳು ಇರ್ಬೋದು, ಅದನ್ನ ನಾವು ಇಲ್ಲಿ ಕಲಿತು ಆ ಪ್ರದರ್ಶನಗಳನ್ನ ನಾವು ಕೊಟ್ರೆ ಮಾತ್ರ ನಮಗೆ ಇಲ್ಲಿ ನಮಗೆ ಅದಕ್ಕೆ ಏನು ಏನು ಅದಕ್ಕೆ ಸರ್ಟಿಫಿಕೇಟ್ ಕೊಡಬೇಕು, ಮತ್ತೊಂದು ಪದವಿಗಳನ್ನು ಪಡಿಬೇಕು, ಅದು ಪಡೀಲಿಕ್ಕೆ ಸಾಧ್ಯ ಇದೆ. ಅದರಿಂದ ಏನು ನಾವು ಇದು ಹೆಚ್ಚು ಇಲ್ಲಿ ಏನು ಥಿಯರಿಟಿಕಲ್ ನಾಲೆಜ್ ಅನ್ನೋದಕ್ಕಿಂತ ಹೆಚ್ಚು ಇಲ್ಲಿ ಕಲೆಗೆ, ನಮ್ಮಲ್ಲಿರ್ತಕ್ಕಂಥ ಕಲೆಯ ಒಂದು ಉಪಯೋಗವನ್ನ ಮಾಡಿಕೊಂಡು ನಾವು ಆ ಕಲೆಯನ್ನ ಮುಂದುವರಿಸ್ಕೊಂಡು ಹೋಗ್ತಕ್ಕಂಥದ್ದಕ್ಕೆ ಇಲ್ಲಿ ಸಾಧ್ಯ ಆಗಿರ್ತಕ್ಕಂಥದ್ದು. ಅದರಿಂದ ಇದೊಂದು ವಿಶೇಷವಾದಂಥ ವಿಶ್ವವಿದ್ಯಾಲಯ. ಇಲ್ಲಿ ಸುಮಾರು ಒಡಂಬಡಿಕೆಗಳನ್ನ ಮಾಡಿಕೊಂಡು ಇವತ್ತು ಇಡೀ ರಾಜ್ಯದ ವ್ಯಾಪ್ತಿ ಮತ್ತು ಇಡೀ ದೇಶದ ವ್ಯಾಪ್ತಿಯಿಂದ ಬಹಳಷ್ಟು ಜನ ಬಂದು ಇಲ್ಲಿ ಅವರು ಶಿಕ್ಷಣವನ್ನ ಪಡಿತಕ್ಕಂಥ ಒಂದು ಕೆಲಸ ಆಗ್ತಾ ಇದೆ. ಈ ಒಂದು ಘಟಿಕೋತ್ಸವದಲ್ಲಿ ಇವತ್ತು ಹಲವಾರು ಜನರನ್ನ ಗುರುತಿಸ್ತಕ್ಕಂಥ ಕೆಲಸ ಆಗಿದೆ. ಹಲವಾರು ರಂಗಗಳಲ್ಲಿ ಅವರೇ ಸಾಧನೆ ಮಾಡಿರ್ತಕ್ಕಂಥವ್ರನ್ನ ಗುರುತಿಸ್ತಕ್ಕಂಥ ಕೆಲಸ ಆಗಿದೆ. ಭವಿಷ್ಯತ್ತಿನಲ್ಲಿ ಇದೊಂದು ರೀತಿ ಆ ಯುವಕ ಏನು ಇವಾಗ ಯುವಕರಿಗಿರ್ತಕ್ಕಂಥವರು ಯುವತಿಯರಿಗೆ ಒಂದು ಪ್ರೋತ್ಸಾಹ ಸಿಗ್ತಕ್ಕಂಥ ಒಂದು ವೇದಿಕೆಯಾಗಿ ಸೃಷ್ಟಿಯಾಗಿದೆ. ಅದರಿಂದ ಇವತ್ತು ಸರ್ಕಾರದ ಜವಾಬ್ದಾರಿ ಬಹಳಷ್ಟಿದೆ. ಬಹಳ ನೋವಾಗುತ್ತೆ. ಸುಮಾರು ಹದಿನೇಳು ವರ್ಷಗಳಾಗಿದೆ ಈ ಒಂದು ವಿಶ್ವವಿದ್ಯಾಲಯ ಪ್ರಾರಂಭ ಆಗಿ. ಹದಿನೇಳು ವರ್ಷಗಳಲ್ಲಿ ನಾನು ಉನ್ನತ ಶಿಕ್ಷಣ ಸಚಿವನಾಗಿ ಹೇಳ್ಬಾರ್ದು, ಆದ್ರೂ ಇವತ್ತು ಹೇಳಿದ ವಿಧಿ ಇಲ್ಲ. ನಾವಿಲ್ಲಿ ಬಹಳಷ್ಟು ಬೋಧಕ ಬೋಧಕೇತರ ಸಿಬ್ಬಂದಿಯನ್ನ ತುಂಬತಕ್ಕಂಥ ಕೆಲಸ ಇದುವರೆಗೂ ಆಗಿಲ್ಲ. ನಾನು ಮೊನ್ನೆ ಗೌರವಾನ್ವಿತ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರ ಗಮನಕ್ಕೆ ತಂದಿದ್ದೇವೆ. ಇದು ಬೇರೆ ವಿಶ್ವವಿದ್ಯಾಲಯಗಳಿಗೆ ಹೋಲಿಸಿದಾಗ ಈ ವಿಶ್ವವಿದ್ಯಾಲಯಕ್ಕೆ ತಮ್ಮದೇ ಆದಂತಹ ಆರ್ಥಿಕ ಸಂಪನ್ಮೂಲಗಳನ್ನ ಕ್ರೋಢೀಕರಣ ಮಾಡ್ತಕ್ಕಂಥದ್ದಕ್ಕೆ ಶಕ್ತಿ ಇಲ್ಲ. ಅದರಿಂದ ನಾವು ಇದಕ್ಕೆ ಹೆಚ್ಚು ಆರ್ಥಿಕ ಸಹಕಾರವನ್ನ, ಪ್ರೋತ್ಸಾಹವನ್ನ ನೀಡಬೇಕಾಗಿರ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ. ಹಾಗೂ ಇಲ್ಲಿ ಸಿಬ್ಬಂದಿಯನ್ನ ತುಂಬತಕ್ಕಂಥದ್ದಕ್ಕೂ ಆದಷ್ಟು ತ್ವರಿತವಾಗಿ ಅನುಮತಿ ಕೊಡಬೇಕು ಅಂತಕ್ಕಂಥದ್ದು ನನ್ನ ಬೇಡಿಕೆ ಆಗಿತ್ತು. ಅವರು ಅದಕ್ಕೆ ಸಕಾರಾತ್ಮಕ ಒಪ್ಕೊಂಡಿದ್ದಾರೆ, ಸಕಾರಾತ್ಮಕವಾಗಿ ಒಪ್ಕೊಂಡಿದ್ದಾರೆ. ಆದಷ್ಟು ಬೇಗ ಈ ವಿಶೇಷ ವಿಶ್ವವಿದ್ಯಾಲಯಗಳ ಜೊತೆಯಲ್ಲಿ ಬೇರೆ ವಿಶ್ವವಿದ್ಯಾಲಯಗಳನ್ನು ಕೂಡ ನಾವು ಬೋಧಕರ ಒಂದು ನೇಮಕಾತಿ ಪ್ರಕ್ರಿಯೆಗೆ ಹಂತ ಹಂತವಾಗಿ ಚಾಲನೆ ಕೊಡ್ತಕ್ಕಂಥ ಒಂದು ಕೆಲಸವನ್ನು ನಮ್ಮ ಸರ್ಕಾರ ಮಾಡ್ತಿದೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಹೇಳಲಿಕ್ಕೆ ಬಯಸ್ತೇನೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ. ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.